ಗುರುವಿನ ದಯ ಹೊಂದಿದ್ದರೆ ಸಾಕು. ಶೃಂಗ ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರುವ ಪಂಚಪೀಠಾಧೀಶ್ವರರ ದಿವ್ಯ ಸನ್ನಿಧಾನಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಹಾಕುತ್ತಾ, ಯಡಿಯೂರು ಮುಕ್ತಿ ಮಂದಿರದ ಪೂಜ್ಯರನ್ನು ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ, ಸಜ್ಜನ ರಾಜಕಾರಣಿಗಳಿಗೆ, ಎಲ್ಲ ಶಿವಾಚಾರ್ಯರಿಗೆ, ಉಪಾಚಾರ್ಯರ ಪಾದಗಳಿಗೆ ಹಣೆ ಹಚ್ಚಿ, ಭಕ್ತ ಸಮೂಹವೇ, ನಿಮ್ಮ ಸಂತೋಷ ಕೈಲಾಸಕ್ಕೆ ಹೋಗಿ ಮುಟ್ತಾ ಇದೆ. ಅನಂತ ಕಾಲ ತಪಗೈದಿರ್ತಕ್ಕಂಥ ಕಣ್ಣುಗಳು ಈ ಸಮ್ಮೇಳನದಲ್ಲಿ ತೃಪ್ತಿಗೊಂಡಿರ್ತಕ್ಕಂಥದ್ದು, ಮನ ತುಂಬಿರ್ತಕ್ಕಂಥದ್ದು. ಸದಾಶಯ ಏನಂತಂದ್ರ, ನೀರಿನಿಂದ ಉಪ್ಪು ಹುಟ್ಟುತ್ತದ, ನೀರಿನಿಂದ ಅಣೆಕಲ್ಲು ಹುಟ್ಟುತ್ತದ, ನೀರಿನಿಂದ ಮುತ್ತು ಹುಟ್ಟುತ್ತದ. ನೀರಿನಿಂದ ಹುಟ್ಟಿರ್ತಕ್ಕಂಥ ಉಪ್ಪು ಹೊಳ್ಳಿ ನೀರಾಗಿಟ್ರೆ ನೀರಾಗಿ ಹೋಗ್ತದ. ನೀರಿನಿಂದ ಹುಟ್ಟಿರ್ತಕ್ಕಂಥ ಅಣೆಕಲ್ಲು ಹೊಳ್ಳಿ ನೀರಾಗಿಟ್ರೆ ಮತ್ತೆ ನೀರಾಗಿ ಹೋಗ್ತದ. ಆದ್ರೆ ನೀರಿನಿಂದ ಹುಟ್ಟಿರ್ತಕ್ಕಂಥ ಮುತ್ತು ನೀರಲ್ಲಿ ಇಟ್ಟರೂ ಕೂಡ ಅದೆಂದೂ ಕೂಡ ನೀರಾಗೋದಿಲ್ಲ. ಅದಕ್ಕೆ ವೀರಶೈವ ಧರ್ಮ ಅಂತ ಕರೀತಾರೆ. ಗುರುವಿನ ದಯ, ಅವ್ರ ಕೃಪೆ ಜೀವಕ್ಕಾತಂದ್ರ ಜೀವ ಶಿವನ ದಾರಿ ಹಿಡಿತದಂತ. ನಾನು ಹೇಳಿದ್ದಲ್ಲ ಇದು ಮಾತು. ಚನ್ನಬಸವಣ್ಣ ತನ್ನದೊಂದು ವಚನದೊಳಗೆ ಹೇಳ್ತಾನೆ, ಅಕಸ್ಮಾತ್ ಅರಿವುಳ್ಳ ನರಜನ್ಮ ದೊರೆಯುವುದೇ ದುರ್ಲಭ, ಅದರಲ್ಲಿಯೂ ಶೈವ ಕುಲದಲ್ಲಿ ಜನ್ಮವೆತ್ತಿರ್ಪುದು ಅತಿ ದುರ್ಲಭ, ಅದಕ್ಕಿಂತಲೂ ವೀರಶೈವ ವಂಶದಲ್ಲಿ ಜನಿಸುವುದು ಅತ್ಯಂತ ದುರ್ಲಭ, ದುರ್ಲಭ, ದುರ್ಲಭ ಅಂತ ಹೇಳ್ತಾರೆ. ಚನ್ನಬಸವಣ್ಣನಿಂದ ಧರ್ಮದ ಅವಗಾಹನೆಯನ್ನು ಪಡೆದಿರ್ತಕ್ಕಂಥ ಜಗಜ್ಯೋತಿ ಬಸವಣ್ಣ ಮಂದಿರದೊಳಗಿದ್ದಂಥ ಜ್ಯೋತಿಯನ್ನ ಜಗಕ್ಕೆ ಬಂದು ತಲುಪಿಸ್ತಾರೆ.
ಅವ್ರು ಹೇಳ್ತಾರೆ, ಎನ್ನ ಬಂದ ಭವಂಗಳನ್ನು ಪರಿಹರಿಸಿ ಎನಗೆ ಭಕ್ತಿ ಗಣವೆತ್ತಿ ತೋರಿ ಎನ್ನ ಹೊಂದಿದ ಶೈವ ಮಾರ್ಗಗಳನ್ನು ಅತಿಗಳೆದು ನಿಜ ವೀರಶೈವ ಆಚಾರವನ್ನು ಅರಿಹಿ ತೋರಿದ ಚನ್ನಬಸವಣ್ಣ ಅಂತ ತಿಳ್ಕೊಂಡು. ಬಂಧುಗಳೇ, ಸಾವಿರಾರು ವರ್ಷದ ಈ ಪರಂಪರೆ, ಈ ಪರಂಪರೆಗೆ ಒಂದು ಘನತೆ ಇದೆ. ರಾಜಗುರುಗಳು, ಧರ್ಮಗುರುಗಳು, ದೇವಗುರುಗಳು ನಮ್ಮ ಜಗದ್ಗುರು ಮಹಾಸನ್ನಿಧಿಯವರು. ಒಂದು ಮಾತಾಡಿದ್ರೆ ಕಡಿಮೆ ಆಗ್ತದೆ, ಎರಡು ಮಾತಾಡಿದ್ರೆ ಹೆಚ್ಚಾಗ್ತದೆ. ಬೆಡಗಿನ ಮಾತೈತಿದು. ಯಾವಾಗ ಪಂಚಪೀಠಗಳು ಗುಡುಗು ಹಾಕ್ತಾವೋ, ಧರ್ಮಕ್ಕೆ ಕಂಡಿರ್ತಕ್ಕಂಥ ಕಳಂಕ, ಧರ್ಮದಲ್ಲಿ ಎದ್ದಿರ್ತಕ್ಕಂಥ ಕತ್ತರಿಗಳು ತನ್ನಿಂತಾನ ಕಡಿಮೆ ಆಗ್ತಾವಂತ. ಕತ್ರಿಗೆ ಕಿಮ್ಮತ್ತು ಬಹಳ ಐತಿ, ಸೂಜಿದಾರಕ್ಕ ಕಿಮ್ಮತ್ತು ಬಹಳ ಕಡಿಮೆ ಐತಿ. ಹಂಗಂತ ತಿಳ್ಕೊಂಡು ಕತ್ತರಿದ ಕೆಲಸನ ಬೇರೆ, ಸೂಜಿದಾರದ ಕೆಲಸನ ಬೇರೆ. ಇವತ್ತಿನ ಸಂದರ್ಭ ಹೆಂಗೈತಂತಂದ್ರೆ, ಬಹಳಷ್ಟು ಕತ್ರಿಗಳು ಇದ್ದಂತ ಧರ್ಮ ಅಂತಕ್ಕಂಥ ಅರಿವೆಯನ್ನು, ಆ ಅರಿವೆಯನ್ನ ತುಂಡು ತುಂಡಾಗಿ ಕತ್ತರಿಸಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಾವೆಲ್ಲ ಅದೇ. ಮಹಾಸನ್ನಿಧಾನದವರ ಅಪೇಕ್ಷೆ, ಆಶೀರ್ವಾದ ಏನಪ್ಪಾ ಅಂತಂದ್ರೆ, ಏನು ಕತ್ರಿಗಳು ಕತ್ತರಿಸ್ಕೊಂಡು ಹೋಗ್ಯಾವ, ಸೂಜಿದಾರದ ಓಪಾದಿ ಒಳಗ ಎಲ್ಲ ಶಿವಾಚಾರ್ಯರು, ಉಪಾಚಾರ್ಯರು ಆಯಾ ಭಾಗದಲ್ಲಿ ನಿಂತುಕೊಂಡು ಹರಿದು ಹೋಗಿರ್ತಕ್ಕಂಥ ಸಮಾಜವನ್ನ ಮತ್ತ ಹೊಲದು ಜೋಡಿಸಿ ಧರ್ಮದ ಧ್ವಜವನ್ನು ಮುಗಿಲೆತ್ತರಕ್ಕೆ ಹಾರಿಸುವಂತ ಕಾಲ ಬಂದದ್ದು. ಇಂಥ ಕಾಲಘಟ್ಟದಲ್ಲಿ ನಾವು ನಿಂತೇವಿ. ಹೀಗಾಗಿ ಎಲ್ಲರೂ ನಮ್ಮವರೇ, ನಮ್ಮಿಂದ ಭಿನ್ನ ಯಾರೂ ಇಲ್ಲ. ಎಷ್ಟು ವಿಶಾಲ ಹೃದಯ ನಮ್ಮ ಜಗದ್ಗುರುಗಳು ಅದಾವಂತಂದ್ರ, ಎಲ್ಲರನ್ನ ಅಪ್ಪಿಕೊಳ್ಳುವ, ಒಪ್ಪಿಕೊಳ್ಳುವ, ಬಂದಂತವರನ್ನ ಪರುಷ ಪಂಚಸ್ಥರಾಗರಿ ಅಂತ ಹರಿಸಿ ಕಳಿಸುವಂತ ಕಾಯಕ ಕೈಂಕರ್ಯ ಜಗದೋದ್ಧಾರದ ಕೆಲಸ ಯಾರ್ದಾರ ಇತ್ತಂದ್ರ ಪಂಚಪೀಠಾಧೀಶ್ವರದವರು. ಸುಮ್ಮನೆ ಒಂದು ಘಟನೆ ಹೇಳ್ತೇನೆ ನಿಮಗೆ. ಅದು 12ನೇ ಶತಮಾನ, ರೇವಣ ಸಿದ್ದೇಶ್ವರ ಕಾವ್ಯ ಅಂತ ಬರ್ತದೆ. ಜಾಲವಾದಿ ಮಲ್ಲಣ್ಣ ಕವಿ ಅದನ್ನು ಬರೀತಾನೆ. ಜಗದ್ಗುರು ರೇವಣ ಸಿದ್ಧರು ಬಿಜ್ಜಳನ ಅರಮನೆಗೆ ಹೋಗ್ತಾರೆ, ಬಿಜ್ಜಳನನ್ನು ಪರೀಕ್ಷೆ ಮಾಡ್ತಾರೆ. ಆದ್ರೆ ಜಗದ್ಗುರು ಮಹಾಸನ್ನಿದೇವರ ಮಹಿಮೆಯನ್ನ ಅರಿದೇ ಇದ್ದಂತ ಬಿಜ್ಜಳ ತಾತ್ಸಾರ ಮಾಡ್ತಾನೆ. ಅಲ್ಲೇ ಪಕ್ಕದಲ್ಲಿದ್ದಂತ ಜಗಜ್ಯೋತಿ ಬಸವಣ್ಣ ಜಗದ್ಗುರು ರೇವಣ ಸಿದ್ಧರ ಕುರುಹನ್ನ, ಕೂನನ್ನ, ಗುರುತನ್ನ ಹಿಡಿತಾನೆ. ಬಿಜ್ಜಳನಲ್ಲಿ ಹೋಗಿ ಅರುಹುತ್ತಾನೆ, ಬಂದಂತವರು ಸಾಮಾನ್ಯರಲ್ಲ, ಭೂತ ವರ್ತಮಾನ ಭವಿಷ್ಯತ್ ಅವ್ರ ಕೈಯಾಗೈತಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರವರದಾರ, ಅವರನ್ನ ಆದರ ಆತಿಥ್ಯದಿಂದ ಬರಮಾಡ್ಕೋ ಅಂತ ಹೇಳಿ ಹೇಳ್ತಾರೆ. ಇದನ್ನು ಮನಗಂಡಿರ್ತಕ್ಕಂಥ ಬಿಜ್ಜಳ ಜಗದ್ಗುರು ರೇವಣ ಸಿದ್ಧರನ್ನ ತಾನೇರಿರ್ತಕ್ಕಂಥ ಸಿಂಹಾಸನಕ್ಕಿನ ಒಂದು ಗೇಣ ಹೆಚ್ಚು ಸಿಂಹಾಸನ ಮಾಡಿ ಅದರ ಮೇಲೆ ಕುಂಡ್ರಿಸಿ ಜಗದ್ಗುರು ರೇವಣ ಸಿದ್ದೇಶ್ವರರ ಪಾದ ಪೂಜೆಯನ್ನು ಮಾಡ್ತಾರೆ. ಇದು ಜಗದ್ಗುರುಗಳಿಗೆ ಗೊತ್ತಾಗ್ತದೆ. ಬಸವಣ್ಣನ ಸಮೀಪ ಕರೆಸ್ತಾರೆ. ಬಸವೇಶ್ವರರವರ ಸಮೀಪ ಬಂದಾಗ ಭಸ್ಮವನ್ನ ಬಸವಣ್ಣನಿಗೆ ಕೊಟ್ಟು ಜಗದ್ಗುರು ರೇವಣ ಸಿದ್ಧರು ಆಶೀರ್ವಾದ ಮಾಡಿದ್ದ ಪದ ಯಾವುದಂತಂದ್ರೆ ಪರುಷ ಪಂಚಸ್ಥನಾಗು ಅಂತ ಹೇಳಿ ತಿಳ್ಕೊಂಡು ಹೇಳ್ತಾರೆ. ಆ ಕಾಲದಿಂದ ಈ ಕಾಲದ ಮಟನೂ ಕೂಡ ಜಗದ್ಗುರು ಮಹಾಸನ್ನಿಧಿಯವರು ಯಾರನ್ನೂ ಬಿಟ್ಟುಕೊಟ್ಟಿಲ್ಲ, ಯಾವುದನ್ನೂ ಬಿಟ್ಟುಕೊಟ್ಟಿಲ್ಲ. ಹೊರಗೆ ಹೋಗಿರ್ತಕ್ಕಂಥವ್ರು ಎಲ್ಲರನ್ನೂ ಕೂಡ ಅಪ್ಪಿಕೊಳ್ಳುವಂತ ಕೆಲಸವನ್ನು ಮಾಡ್ತಾರೆ. ತೋಂಟದಾರ್ಯ ಮಠಕ್ಕ, ಗದಗಿನ ತೋಂಟದಾರ್ಯ ಮಠಕ್ಕ ಭಕ್ತರೊಬ್ಬರು ಆನಿ ಕೊಡಿಸಿದ್ರು. ಆ ಆನಿ ಇಷ್ಟು ಸಿಟ್ಟಿಂದಿತ್ತಲ್ಲ, ಮಾವುತನ ಮಾತು ಕೇಳುವಲ್ದು, ಯಾರ ಮಾತು ಆನಿ ಕೇಳುವಲ್ದು. ಆಗಿನ ಕಾಲದ ತೋಂಟದಾರ್ಯ ಮಠದ ಮಹಾಸ್ವಾಮಿಗಳು Ujjaini ಸಿದ್ಧಲಿಂಗ ಜಗದ್ಗುರುಗಳನ್ನು ನೆನಪು ಮಾಡ್ಕೊಳ್ತಾರೆ. ಬಹುಶಃ ಅಂತ ಒಬ್ಬ ತಪಸ್ವಿ ನಮ್ಮಲ್ಲಿ ಎಲ್ಲೂ ಕೂಡ ಕಾಣಸಿಗೋದಿಲ್ಲ ಅಂತ ಹೇಳಿ ತಿಳ್ಕೊಂಡು ತೋಂಟದಾರ್ಯ ಮಠದ ಶ್ರೀಗಳು ನೆನಪು ಮಾಡ್ಕೊಳ್ತಾರೆ. ನೆನಪು ಮಾಡಿಕೊಂಡು ಆನೆಯನ್ನ Ujjaini ಕಳಿಸ್ಕೊಡ್ತಾರೆ. Ujjaini ಕಳಿಸ್ಕೊಟ್ರೆ ಲಿಂಗಾನುಸಂಧಾನವನ್ನು ಮಾಡಿಕೊಂಡು ಪೂಜೆಯಿಂದ ಹೊರಗೆ ಬಂದಿರತಕ್ಕಂಥ ಯುಗ ಪುರುಷ ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದರು ಒಮ್ಮೆ ಆನೆ ಕಡೆ ತಮ್ಮ ದೃಷ್ಟಿಯನ್ನು ಹರಿಸ್ತಾರೆ. ಮದಸಿದ ಆನೆ ಬಂದು ಜಗದ್ಗುರು ಮಹಾಸನ್ನಿಧಿಯವರ ಪಾದಕ್ಕೆ ಅರ್ಪಣೆ ಆಗ್ತದೆ. ಗುರು ವಿರಕ್ತರಲ್ಲಿ ಇಲ್ಲದೇ ಇದ್ದಂತ ಭೇದ ಭಾವ, ಈ ಕತ್ರಿ ಅಂತ ಏನು ಹೇಳಿದ್ನಲ್ಲಾಗಲೇ ನಾನು, ಆ ಕತ್ರಿಗಳಿಂದ ಹರಿದು ಹೋಗಿತ್ತು. ಈಗ ಮತ್ತೊಮ್ಮೆ ಈ ಶೃಂಗ ಸಮ್ಮೇಳನದ ಮೂಲಕ ಸದಾಶಯ ಸಂಕಲ್ಪ ನುಡಿ ಏನಂತಂದ್ರೆ, ಸೂಜಿ ದಾರ ತಗೊಂಡು ಇದನ್ನೆಲ್ಲ ಹೊಲಿಬೇಕಾಗಿರ್ತಕ್ಕಂಥ ಸಂದರ್ಭ ಬಂದದಂತ ಹೇಳಿ ನನ್ನ ವಾಣಿ ವಿರಾಮ್. ತಮ್ಮೆಲ್ಲರಿಗೂ ಪ್ರಣಾಮ.
ವೇದಿಕೆ ಮೇಲೆ ಇದ್ದಂತ ಶ್ರೀಯುತ ಮಹಾಂತೇಶ್ ಕವಟಗಿಮಠ ಅವರಿಗೆ ಸ್ವಾಗತಕ್ಕೆ ಸ್ವಲ್ಪ ಮರ್ತಿದ್ರು ಕಾಣುತ್ತೆ, ಅವರಿಗೂ ಕೂಡ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ ನಾನು.
ಇಲ್ಲಿವರೆಗೂ ಪಂಚಪೀಠಾಧೀಶ್ವರರ ಹಾಗೂ ಶಿವಾಚಾರ್ಯರ ಶೃಂಗಮೇಳದಲ್ಲಿ ಪ್ರಾಸ್ತಾವಿಕ ನುಡಿಯನ್ನು ಸಲ್ಲಿಸತಕ್ಕಂಥ ವಾಲಿಯವರಿಗೆ ಧನ್ಯವಾದಗಳು.
ಇದೀಗ ತಾನೇ ತಮ್ಮ ಪ್ರಾಸ್ತಾವಿಕ ನುಡಿಯನ್ನ ಸಲ್ಲಿಸಿದಂತಹ ವಾಲಿಯವರಿಗೆ ಧನ್ಯವಾದಗಳು. ಅದೇ ರೀತಿ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಬಸವನ ಬಾಗೇವಾಡಿ ಹಿರೇಮಠದ ಶ್ರೀ ಶತಸ್ಥಲ ಬ್ರಹ್ಮ ಶಿವಪ್ರಕಾಶ್ ಶಿವಾಚಾರ್ಯ ಸ್ವಾಮಿಗಳು ತಮ್ಮ ಹೃದಯದ ಹಂಬಲ ನುಡಿಗಳನ್ನ ಸಲ್ಲಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿ.